ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನನ್ನ ಮಲ್ಲಿಗೆಯ ಗಿಡದಲ್ಲಿ ಹೂವಾಗ್ತದೆ ಎಂಬುದು ತುಂಬ ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ದೀರಿ. ಹೌದು, ನನಗೆ ಇವಾಗಲೂ ಹೂವಾಗ್ತಾ ಉಂಟು. ನಾನು ಮಾರುಕಟ್ಟೆಗೆ ಹೂ ಕೊಡ್ತಾ ಇದ್ದೇನೆ. ಆದರೆ ನಮಗೆ ಸೀಸನಲ್ಲಿ ಏನು ಮಲ್ಲಿಗೆ ಸಿಗ್ತದೆ ನೋಡಿ, ಅಷ್ಟು ಹೂವು ಏನು ಸಿಗ್ತಾ ಇಲ್ಲ. ಆದರೆ ಇವಾಗ ನನಗೆ 1ರಿಂದ 2 ಚೆಂಡಿನವರೆಗೆ ಹೂ ಸಿಗ್ತಾ ಉಂಟು. ಅಂದರೆ ಏನು ಗೊತ್ತಾ, ಇವಾಗ ನಮಗೆ ಇವಾಗ 2 ಚೆಂಡು ಸಿಕ್ಕಿದ್ರೂ ಸಾಕು, ಅಷ್ಟು ಒಳ್ಳೆಯ ರೇಟ್ ಉಂಟು. ಸೀಸನಲ್ಲಿ ನಾವು 2 ಅಟ್ಟಿ ಕೊಡುವುದು ಒಂದೇ, ಇವಾಗ 2 ಚೆಂಡು ಮಲ್ಲಿಗೆ ಕೊಡುವುದು ಒಂದೇ, ಅಷ್ಟು ರೇಟ್ ಹೈ ಆಗಿದೆ. ಇವಾಗ 1500, 1800, 600 ಅದೇ ರೇಂಜಲ್ಲಿದೆ. ಅಷ್ಟು ರೇಟ್ ಹೈ ಇದೆ ಸ್ನೇಹಿತರೆ. ಅಂದರೆ ಇವಾಗ ಯಾರಿಗೂ ಮಲ್ಲಿಗೆ ಹೂವು ಆಗ್ತಾ ಇಲ್ಲಲ್ಲ, ಹಾಗಾಗಿ ರೇಟ್ ಜಾಸ್ತಿ ಇದೆ. ಇನ್ನು ಮಲ್ಲಿಗೆ ಆಗುವಂತಹ ಸಮಯದಲ್ಲಿ ರೇಟ್ ತುಂಬಾ ಡೌನ್ ಆಗ್ತಾ ಹೋಗ್ತದೆ. ನನಗೆ ಈ ಮಲ್ಲಿಗೆ ಹೂವಾಗಲಿಕ್ಕೆ ಕಾರಣ ಏನಂತ ಹೇಳಿದರೆ, ನಾನು ಮಳೆ ಬರುವ ಮೊದಲೇ ಸ್ವಲ್ಪ ಮೊದಲು ನಾನು ಏನಂತ ಹೇಳಿದರೆ, ನನ್ನ ಗಿಡಗಳಿಗೆ ನಾನು ಗೊಬ್ಬರಗಳನ್ನು ಹಾಕಿ ಸ್ಪ್ರೇ ಹಾಕಿ ಬಿಟ್ಟಿದ್ದೆ. ಹಾಗಾಗಿ ಈ ಮಳೆಗಾಲದಲ್ಲಿ ಕೂಡ ನನ್ನ ಗಿಡದಲ್ಲಿ ಹೂವಾಗ್ತಾ ಉಂಟು. ಹಾಗೆ ನನಗೆ ಇದೊಂದು ಕಾಯಿ ಸಿಕ್ಕಿತ್ತು. ಇದೇನು ಗೊತ್ತಾ ಕಾಯಿ, ಮಲ್ಲಿಗೆ ಗಿಡದಲ್ಲಿ ಆದಂತಹ ಕಾಯಿ ಇದು. ನನಗೆ ಕೂಡ ಮೊದಲ ಬಾರಿಗೆ ಇದು ಏನು ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ನನ್ನ ಮಲ್ಲಿಗೆ ಗಿಡದಲ್ಲಿ ಕಾಯಿ ಆಗಿತ್ತು, ಇದು ಏನು ಅಂತ ಗೊತ್ತಿದ್ದವ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ. ಆಗ ನನಗೆ ನನ್ನ ಪ್ರೀತಿ ಸಬ್ಸ್ಕ್ರೈಬ್ರೊಬ್ಬರು ಹೇಳಿದರು, ಅದು ಏನು ಮಲ್ಲಿಗೆ ಗಿಡದಲ್ಲಿ ಆಗುವಂತಹ ಕಾಯಿ, ಆ ಕಾಯನ್ನು ಮಲ್ಲಿಗೆ ಗಿಡದಿಂದ ನಾವು ಕೀಳಬೇಕು, ಇಲ್ಲ ಅಂತ ಹೇಳಿದರೆ ನಮಗೆ ಮಲ್ಲಿಗೆ ಹೂ ಕಡಿಮೆ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ನಾನೀಗ ಗಿಡದಲ್ಲಿ ನನ್ನ ಕಂಡ ತಕ್ಷಣ, ಗಿಡದಲ್ಲಿ ಕಂಡ ತಕ್ಷಣ ಉಂಟಲ್ಲ, ಆ ಕಾಯನ್ನು ನಾನು ತೆಗೆದು ಬಿಡ್ತೇನೆ. ಈ ವಿಷಯ ನಿಮಗೂ ಗೊತ್ತಿರಲಿ ಅನ್ನುವ ಕಾರಣಕ್ಕೋಸ್ಕರ ನಾನು ಹೇಳಿದೆ ಸ್ನೇಹಿತರೆ. ಹಾಗೆ ನನಗೆ ತುಂಬ ಜನ ಕೇಳ್ತಾ ಇದ್ದರು, ಮಲ್ಲಿಗೆ ಹೂವು ಈಗ ನಿಮಗೆ ಎಷ್ಟು ಸಿಗ್ತದೆ, ಹೇಗೆ ಅದು ತುಂಬ ದೊಡ್ಡದಿರ್ತದ ಹೇಗೆ ಅಂತ. ನಿಜ ನಮಗೆ ಈ ಮಳೆಗಾಲದಲ್ಲಿರುವಂತಹ ಆಗುವಂತಹ ಮಲ್ಲಿಗೆ ಉಂಟಲ್ಲ ನೋಡಿ, ಕಟ್ಟಲಿಕ್ಕೇ ಆಗೋದಿಲ್ಲ. ಒಂದು ಚೆಂಡು ಕಟ್ಟಲಿಕ್ಕೆ 1 ಗಂಟೆ ತಾಗ್ತದೆ ಅಷ್ಟು. ಅಂದರೆ ತುಂಬ ತುಂಬ ಏನು ಸಣ್ಣ ಸಣ್ಣದು, ಸಣ್ಣ ಅಂದರೆ ಸಣ್ಣದು. ನಿಮಗೆ ಹೇಗೆ ನಾನು ಹೇಳಬೇಕಂತ ಹೇಳಿದರೆ, ಇವಾಗ ಸೀಸನಲ್ಲಿ ನಮಗೆ ಒಂದು 3ನೇ ದಿನದ ಮಲ್ಲಿಗೆ, ಅಂದರೆ ಇವತ್ತು ಕೊಯ್ಯುವ ಮಲ್ಲಿಗೆ ಬೇರೆ, ಅದು ದೊಡ್ಡ ದೊಡ್ಡದಿರ್ತದೆ. ನಾಳೆಯ ಮಲ್ಲಿಗೆ ಸ್ವಲ್ಪ ಆದರೂ ದೊಡ್ಡದಿರ್ತದೆ. ಮಾರನೇ ದಿನದ ಮಲ್ಲಿಗೆ ಸ್ವಲ್ಪ ಅದಕ್ಕಿಂತ ಸಣ್ಣದಿರ್ತದೆ. ಅದೇ ರೀತಿ ಇವತ್ತಿನ ಮಲ್ಲಿಗೆ, ಈಗ ಮಳೆಗಾಲದಲ್ಲಿ ಇವತ್ತಿನ ಮಲ್ಲಿಗೆ ಯಾವುದು, ನಾಳೆನ ಮಲ್ಲಿಗೆ ಹೂ ಯಾವುದಂತ ನಮಗೆ ಗೊತ್ತಾಗೋದೇ ಇಲ್ಲ. ಆದರೂ ಅಂದಾಜಿಯಲ್ಲಿ ನಾವು ಕೊಯ್ತಾ ಹೋಗಬೇಕಾಗ್ತದೆ. ಅದರಲ್ಲೂ ಮಾರನೇ ದಿನದ ಮಲ್ಲಿಗೆ ಕೂಡ ಬರ್ತದೆ, ಯಾಕಂತೇಳಿದರೆ ಅದು ಒಂದೇ ರೀತಿಯಾಗಿರ್ತದೆ. ಹಾಗಾಗಿ ಸ್ನೇಹಿತರೆ, ನಾನು ಈ ಮಲ್ಲಿಗೆ ನನಗೀಗ ಆಗ್ತಾ ಉಂಟು ನೋಡುವಾಗ ಖುಷಿ ಆಗ್ತದೆ. ಒಂದು ಕಡೆ ಗಿಡ ನೋಡುವಾಗಲೂ ಬೇಜಾರಾಗ್ತಾ ಉಂಟು. ಆದರೂ ಏನು ಮಾಡೋದು, ಹೂ ಕೊಯ್ಲಿಕ್ಕೆ ಕಷ್ಟ ಆಗ್ತದೆ. ಅಂದರೆ ಸಣ್ಣ ಸಣ್ಣದು. ಮತ್ತು ಇನ್ನೊಂದು ಏನು ಗೊತ್ತಾ, ತುಂಬ ಹೂವು ಆಗ್ತಾ ಉಂಟು, ಆದರೂ ಅದು ನಮಗೆ ಕೊಯ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂತೇಳಿದರೆ ಕೆಲವೊಂದು ಹುಳ ಹಿಡಿದೋಗಿದೆ, ಕೆಲವೊಂದು ಆ ಮೊಗ್ಗುಗಳು ಅಲ್ಲೇ ನೀರು ಇಳ್ಕೊಂಡುಂಟಲ್ಲ, ಆ ಮೊಗ್ಗುಗಳು ಅಲ್ಲೇ ಕೊಳ್ತು ಹೋಗಿದೆ. ಹಾಗಾಗಿ ನಮಗೆ ಹೆಚ್ಚಿನ ಮೊಗ್ಗುಗಳೆಲ್ಲ ಹಾಳಾಗಿ ಹೋಗ್ತದೆ, ಕೊಯ್ಲಿಕ್ಕಾಗೋದಿಲ್ಲ, ಕಟ್ಟಲಿಕ್ಕೆ ಆಗೋದಿಲ್ಲ, ಅಂತಹ ಹೂಗಳನ್ನೆಲ್ಲ ಮಾರುಕಟ್ಟೆಗೆ ಕೊಡಲಿಕ್ಕಾಗೋದಿಲ್ಲ. ಆಗ ನಮಗೆ ಲಾಸ್. ಹಾಗಂತೇಳಿ ಇವಾಗ ನಮಗೆ ಅದಕ್ಕೆ ಸ್ಪ್ರೇ ಎಲ್ಲ ಹಾಕಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ನಿಮಗೆ ಏನು ನಮ್ಮ ಮಲ್ಲಿಗೆ ಈಗ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದಲ್ಲಿ ನಮಗೆ ತುಂಬ ಹುಳದ ಸಮಸ್ಯೆ ಇದೆ. ವೈಟ್ ಫ್ಲೈಸ್ ಆಗಿರ್ಬೋದು, ಫಂಗಸ್ ಆಗಿರ್ಬೋದು, ಅಥವಾ ಈ ಏನು ಮುರುಟು ಕಟ್ಟೋದಾಗಿರ್ಬೋದು, ಹುಳದ ಸಮಸ್ಯೆ ತುಂಬಾ ನಮ್ಮ ಗಿಡದಲ್ಲಿ ಈಗ ನಾವು ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಏನಕ್ಕೆ ಅಂತ ಹೇಳಿದರೆ ಇವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು, ಸ್ವಲ್ಪನೂ ಬಿಸಿಲಿಲ್ಲ. ಆ ಕಾರಣದಿಂದಾಗಿ ನಾವು ಏನು ನಮ್ಮ ಗಿಡದಲ್ಲಿ ಅಂತಹ ಒಂದು ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಅದಕ್ಕೆ ಯಾವ ರೀತಿಯ ಸ್ಪ್ರೇಗಳನ್ನು ಹಾಕಬೇಕು ಎಂಬುದು ನಾನು ಕಳೆದ ವಿಡಿಯೋದಲ್ಲಿ ಹಾಕಿದೆ. ನಾನು ರೀಸೆಂಟಾಗಿ ಮೊನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಯಾರಿಗಾದರೂ ಬೇಕಾದಲ್ಲಿ ಆ ವಿಡಿಯೋವನ್ನು ನೋಡಿ. ಏನು ಗಮ್ ಹಾಕಿ ನಾವು ಮೆಡಿಸಿನನ್ನು ಸ್ಪ್ರೇ ಮಾಡೋದು. ಅದು ಸ್ಪ್ರೇ ಹಾಕಿದ ನಂತರ ಉಂಟಲ್ಲ, ನನ್ನ ಗಿಡ ಈಗ ಸ್ವಲ್ಪ ನೋಡುವ ಹಾಗಿದೆ. ಅಂದರೆ ಹುಳ ಆಗಿರ್ಬೋದು, ವೈಟ್ ಫ್ಲೈಸ್ ಯಾವುದೇ ಗಿಡದಲ್ಲಿ ಇಲ್ಲ ಇವಾಗ ಸದ್ಯದ ಮಟ್ಟಿಗೆ ಇಲ್ಲ. ಯಾಕಂತೇಳಿದರೆ ನಾನು ಮೆಡಿಸಿನನ್ನು ಸ್ಪ್ರೇ ಮಾಡಿದ್ದೇನೆ, ಹಾಗಾಗಿ ಇನ್ನೂ ನನಗೆ ಗೊತ್ತಿಲ್ಲ. ಯಾಕಂತೇಳಿದರೆ ಯಾವಾಗ ಸಿಕ್ಕಾಪಟ್ಟೆ ಮಳೆ ಬಂದು, ಅಂದರೆ ಕಂಟಿನ್ಯೂಸ್ಲಿ ರಾತ್ರಿ ಹಗಲು ಒಂದೇ ರೀತಿ ಮಳೆ ಬಂದರೆ ನಮ್ಮ ಗಿಡಗಳು ಹಾಳಾಗ್ತಾ ಹೋಗ್ತದೆ. ಇನ್ನೊಂದೇನಂತೇಳಿದರೆ ನನ್ನ ಕೆಲವು ಗಿಡದಲ್ಲಿ ಗೆಲ್ಲು ಏನು ಸತ್ತಾಗೆ ಆಗ್ತಾ ಉಂಟು. ಅದು ರೋಗವಾ ಅಥವಾ ಎಲೆ ಉದುರಿಯಾಗಿ ಆಗ್ತಾ ಉಂಟಾ ನನಗೆ ಗೊತ್ತಿಲ್ಲ. ಇನ್ನೊಮ್ಮೆ ಬಿಸಿಲು ಬರುವಾಗ ನೋಡಬೇಕು. ಯಾಕಂತೇಳಿದರೆ ಕೆಲವು ಗೆಲ್ಲುಗಳು ಅಲ್ಲೇ ಸತ್ತಾಗೆ ಆಗ್ತದೆ. ಯಾಕಂದ್ರೆ ಸತ್ತಾಗೆ ಆಗಿದೆ, ಅದು ಮಾಮೂಲಿ. ಯಾಕಂತ ಹೇಳಿದರೆ ಯಾಕಂದರೆ ಎಲೆ ಎಲ್ಲ ಉದುರಿ ಹೋಗಿರ್ತದೆ, ಅದರಲ್ಲಿ ಏನು ಆ ಗಿಡದಲ್ಲಿ ಏನೂ ಒಂದು ಗೊಬ್ಬರದ ಸತ್ವ ಇರುವುದಿಲ್ಲ. ಹಾಗಾಗಿ ಆ ಗಿಡಗಳು ಬುಡದಲ್ಲೇ ಕುಳಿತು ಅದು ಸಾಯುವಂಥ ಚಾನ್ಸಸ್ ತುಂಬಾ ಇದೆ, ಹಾಗೂ ಆಗಿರಲಿಕ್ಕೂ ಸಾಧ್ಯತೆ ಇದೆ. ಹಾಗಾಗಿ ನಾನು ಹೇಳೋದು, ಆ ಥರ ಎಲ್ಲ ಇದ್ದರೆ ಅಲ್ಲಿ ಗಿಡಗಳನ್ನು ಕಟ್ ಮಾಡಿ ಬಿಡಿ. ನಾನು ಹಾಗೇ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಎಲೆ ಎಲ್ಲ ಉದುರಿ ಗಿಡದ ಗೆಲ್ಲುಗಳು ಅಲ್ಲೇ ಒಣಗಿದಾಗೆ ಆಗಿದ್ದರೆ ನಾನು ಅಲ್ಲೇ ಕಟ್ ಮಾಡಿ ಬಿಡ್ತೇನೆ. ಯಾಕಂತ ಹೇಳಿದರೆ ಅದು ನಮ್ಮ ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ನಾನೀಗ ಅದನ್ನು ಕಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಗಿಡದಲ್ಲಿ ತುಂಬ ಬಾರಿ ನಿಮಗೆ ಹೇಳ್ತಾ ಇದ್ದೇನೆ, ಎಲೆ ಎಲ್ಲ ಉದುರಿದರೆ ಉದುರಲಿ, ಅದಕ್ಕೆ ಯಾವುದೇ ಗೊಬ್ಬರಗಳನ್ನು ಈಗ ಹಾಕುವುದು ಬೇಡ ಅಂತ. ಈ ಚೆನ್ನಾಗಿ ನಿಮಗೆ ಸ್ವಲ್ಪ ಬಿಸಿಲಿದೆ ಅನ್ನುವಾಗ ಗಿಡಕ್ಕೆ ಸ್ಪ್ರೇ ಹಾಕಿ ಆಯಿತಾ, ಯಾವುದಕ್ಕಾಗ್ತದೆ, ಯಾವುದು ಹೂವಿಗಾಗಿರ್ಬೋದು ಅಥವಾ ಹುಳಗಳಿಗಾಗಿರ್ಬೋದು ಸ್ಪ್ರೇ ಹಾಕಿ. ಇವತ್ತು ನಮ್ಮ ಕಡೆ ಬಿಸಿಲಿದೆ, ಆದರೆ ನನಗೆ ನನ್ನ ಮಕ್ಕಳಿಗೆ ಸ್ವಲ್ಪ ಎಕ್ಸಾಮ್ ಇರುವ ಕಾರಣ ನನಗೆ ಸ್ಪ್ರೇ ಮಾಡಲಿಕ್ಕೆ ಆಗಲಿಲ್ಲ. ಇನ್ನು ನೋಡಬೇಕು, ಮುಂಬರುವ ದಿನಗಳಲ್ಲಿ ಬಿಸಿಲು ಬಂದರೆ ಸ್ಪ್ರೇ ಮಾಡಬೇಕು. ಯಾಕಂತೇಳಿದರೆ ಮುಂಬರುವ ಇನ್ನು ಒಂದು 20-25 ದಿನ ಕಳೆದ್ರುಂಟಲ್ಲ, ನಮಗೆ ಹಬ್ಬಗಳೇ ಸ್ಟಾರ್ಟ್ ಆಗ್ತದೆ. ದಿನೇ ದಿನೇ ಒಂದೊಂದು ಏನು ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆಗ್ತದೆ. ಆಗ ನಮಗೆ ಮಲ್ಲಿಗೆಗೆ ರೇಟ್ ಹೈ ಆಗ್ತದೆ. ಆವಾಗ ನಮಗೆ ಮಲ್ಲಿಗೆ ಆಗಲೇಬೇಕಾಯ್ತು. ಯಾವಾಗ ಅಂತ ಹೇಳಿದರೆ, ನಿಮಗೆ ನಾನೊಂದು ಅಂದಾಜು ಡೇಟ್ ಹೇಳೋದಾದರೆ ಆಗಸ್ಟ್ 15ರ ನಂತರ ನಮ್ಮ ಮಲ್ಲಿಗೆಗೆ ಮತ್ತೆ ನಮಗೆ ಒಳ್ಳೆ ರೇಟ್, ಅಂದರೆ ಹಬ್ಬಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಅಷ್ಟೇನು ಮಳೆ ಇರುವುದಿಲ್ಲ, ಅಂದರೆ ಇರ್ತದೆ, ಅಂದರೆ ಇವಾಗಿನ ಹಾಗೆ ಅಷ್ಟು ಏನು ಒಂದೇ ರೀತಿ ರಾತ್ರಿ ಹಗಲೆಲ್ಲ ಮಳೆ ಇರುವುದಿಲ್ಲ. ಇಷ್ಟರವರೆಗೆ ಇರಲಿಲ್ಲ, ಈ ವರ್ಷದ್ದು ನನಗೆ ಗೊತ್ತಿಲ್ಲ. ಯಾಕಂತೇಳಿದರೆ ಚೌತಿ ಹಬ್ಬ ಆಗಿರ್ಬೋದು, ಅಂದರೆ ಗಣೇಶೋತ್ಸವ ಆಗಿರ್ಬೋದು, ಅಥವಾ ಅಷ್ಟಮಿ, ನಮ್ಮ ಕಡೆ ಅದು ಇದೆಲ್ಲ ತುಂಬ ಹಬ್ಬ ಎಲ್ಲ ಬರ್ತದೆ. ಆವಾಗ ರೇಟ್ ತುಂಬಾ ಹೈ ಆಗ್ತಾ ಹೋಗ್ತದೆ. ಆವಾಗ ಹೂವು ಆಗಲಿಕ್ಕೋಸ್ಕರ ಆದರೂ ನಾವು ಸ್ಪ್ರೇಗಳು ಅಥವಾ ಗೊಬ್ಬರಗಳನ್ನು ಹಾಕಬೇಕು. ನಾನು ಕಾಂಪೋಸ್ಟ್ ಹಾಕಬೇಕಂತ ಇದ್ದೇನೆ, ಆದರೆ ನೋಡಬೇಕು ಮಳೆ ಹೇಗಿದೆ ಅಂತ. ಮಳೆ ಸ್ವಲ್ಪ ಕಡಿಮೆ ಆಗಿ ಒಳ್ಳೆ ಬಿಸಿಲು ಬಂದರೆ ಮಾಡಬೇಕಂದ್ರೆ ಗೊಬ್ಬರ ಹಾಕುವ ಮೊದಲು ನೀವು ಮಾತ್ರ ಬುಡವನ್ನು ಚೆನ್ನಾಗಿ ಬಿಡಿಸಲೇಬೇಕು. ಬುಡದಲ್ಲಿರುವಂತಹ ಕಸ ಕಡ್ಡಿಗಳನ್ನು ತೆಗಿಬೇಕು. ಗಿಡದ ಬುಡದಲ್ಲಿ ಕೊಳೆಯುವಂತಹ ವಸ್ತುಗಳನ್ನು ಹಾಕಬೇಡಿ. ಮಳೆಗಾಲದಲ್ಲಿ ಬೇಸಿಗೆಯಲ್ಲೂ ಹಾಕಬಾರ್ದು. ಒಂದು ವೇಳೆ ಬೇಸಿಗೆಯಲ್ಲಾದರೂ ಬಿಸಿಲಿರ್ತದೆ, ಆ ಮಳೆಗಾಲಕ್ಕೆ ನೀವು ಯಾವುದೇ ಕಾರಣಕ್ಕೂ ನೀವು ಕೊಳೆತಿರುವಂತಹ ಗೊಬ್ಬರಗಳನ್ನಾಗಿರ್ಬೋದು ಅಥವಾ ಹಾಗೆ ನಾನು ಮಲ್ಲಿಗೆ ಗಿಡದ ಎಲೆಗಳಿಂದ ಗೊಬ್ಬರಗಳನ್ನು ಮಾಡಿದ್ದೇನೆ. ಅದು ನಾನು ಮುಂಬರುವ ದಿನಗಳಲ್ಲಿ ಹೇಗೆ ಗೊಬ್ಬರ ಮಾಡಿದ್ದು, ಅದರಿಂದ ನಮ್ಮ ಗಿಡಗಳಿಗೆ ಏನೆಲ್ಲ ಪ್ರಯೋಜನ ಇದೆ ಎಂಬುದು ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇವಾಗ ನಾನು ಅದನ್ನು ಕೊಳೆಯಲಿಕ್ಕೆ ಇಟ್ಟಿದ್ದೇನೆ, ಯಾಕಂತೇಳಿದರೆ ಅದು ಗೊಬ್ಬರ ಆಗಬೇಕಲ್ಲ, ಅದಕ್ಕೋಸ್ಕರ. ಸ್ನೇಹಿತರೆ, ಇನ್ನೊಂದು ಏನಂತ ಹೇಳಿದರೆ ನಿಮಗೆ ನಾನು ಹೇಳೋದು, ಮಲ್ಲಿಗೆಯ ಕೃಷಿಯಲ್ಲಿ ಅಧಿಕ ಲಾಭವನ್ನು ಪಡೆಯಬೇಕಾದ್ರೆ ನಾವು ಮಲ್ಲಿಗೆ ಕೃಷಿಗೆ ಖರ್ಚನ್ನು ನಾವು ತುಂಬಾ ಕಡಿಮೆ ಮಾಡಬೇಕು. ಯಾಕಂತೇಳಿದರೆ ನಾನು ನಿಮಗೆ ಇದನ್ನು ತುಂಬ ಬಾರಿ ಹೇಳಿದ್ದೇನೆ, ಮಲ್ಲಿಗೆಯೇ ರೇಟ್ ಯಾವಾಗ ಹೈ ಆಗ್ತದೆ ಯಾವಾಗ ಡೌನ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಮಗೆ ತುಂಬ ಹೂವಾಗ್ತದೆ ಆವಾಗ ರೇಟ್ ಏನು ತುಂಬ ಕಡಿಮೆ ಆಗ್ತದೆ. ಅದೇ ಹೂ ತುಂಬ ಕಡಿಮೆ ಆದಾಗ ರೇಟ್ ತುಂಬಾ ಹೈ ಆಗ್ತದೆ. ಅದಕ್ಕೆ ಹೇಳೋದು ನಾನು, ಆದಷ್ಟು ಕಡಿಮೆ ಖರ್ಚು ಮಾಡಿ ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಲಾಭವನ್ನು ಪಡೀಲಿಕ್ಕೆ ನಾವು ನೋಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವೀಗ ತುಂಬ ಖರ್ಚು ಮಾಡಿರ್ತೀವಿ ನೋಡಿ, ಸುಮಾರು ಒಂದು ತಿಂಗಳಲ್ಲಿ ನಾವು ಅದಕ್ಕೇ 5-6 ಸಾವಿರ ಖರ್ಚು ಮಾಡಿ ಅಲ್ಲಿ ಒಂದು 7,000 ನಾವು ದುಡಿದರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಆದಷ್ಟು ನಾವು ನ್ಯಾಚುರಲ್ ಆಗಿರುವಂತಹ ನಮಗೆ ಸುಲಭದಲ್ಲಿ ಸಿಗುವಂತಹ ಗೊಬ್ಬರಗಳನ್ನು ಹಾಕಿ ಗಿಡದಲ್ಲಿ ಹೆಚ್ಚಿನ ಒಂದು ಏನು ಹೂವನ್ನು ಪಡೆದು ನಾವು ಮಾರುಕಟ್ಟೆಗೆ ಸೇಲ್ ಮಾಡಿ ಹೆಚ್ಚಿನ ಲಾಭವನ್ನು ಪಡೆಯಬೇಕು ಸ್ನೇಹಿತರೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅಲ್ಲೇ ಉತ್ತರಿಸ್ತೇನೆ ಸ್ನೇಹಿತರೆ. ನನ್ನ ಚಾನಲನ್ನು ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.